ಎಕ್ಸಾಮು ಹತ್ರ ಬರ್ತಾ ಇದೆ, ಆದ್ದರಿಂದ ಮಕ್ಕಳು ಬೇಗ ಎದ್ದು ಓದಿಸ್ಕೊಂಡು ಕೂತಿದ್ದೀನಿ. ಅವ್ರ ಜೊತೆ ನಾನು ಕೂಡ ಕೂತ್ಕೊಂಡು ನನ್ನ ಕೆಲಸ ಎಡಿಟಿಂಗ್ ಕೆಲಸ ಇಲ್ಲ ಬುಕ್ ಓದೋ ಕೆಲಸ, ಇನ್ನು ಎಕ್ಸ್ಟ್ರಾ ಏನಾದರೂ ಕೆಲಸ ಇದ್ದರೆ ನಾನು ಕೂಡ ಮಾಡಿಕೊಂಡು ಕೂತ್ಕೊಂಡು, ಇನ್ನು ಟಿಫನ್ ಮಾಡೋ ಟೈಮ್ ಕೂಡ ಆಗಿತ್ತು ಅಂದ್ಬಿಟ್ಟು ಫಸ್ಟು ಫ್ರೆಶ್ ಕುಡ್ಕೊಂಡು ಕೂತ್ಕೊಂಡ್ಬಿಡೋಣ ಅಂದ್ಬಿಟ್ಟು ಬಿಸಿಲು ಒಳಗೆ ಬರ್ತಾಯಿತ್ತು, ಆದ್ದರಿಂದ ಒಳಗಡೆ ಬಿಸಿಲಲ್ಲಿ ಕೂತ್ಕೊಂಡು ಫ್ರೆಶ್ ಕುಡಿತಾ ಕುಡಿದು ಇನ್ನು ಯೋಚನೆ ಬಂತು ಏನು ಟಿಫನ್ ಮಾಡಲಿ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಅದೊಂದು ತಲೆನೋವಿರುತ್ತೆ. ರಾತ್ರಿ ಏನೆಲ್ಲೋ ಏನೇನೋ ವೀಡಿಯೋಸ್ ನೋಡ್ಕೊಂಡು ಕುತ್ಕೊಂಡಿದ್ರು ಅದು ಮಾಡೋಣ ಇದು ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಪ್ಲ್ಯಾನೇ ಚೇಂಜ್ ಆಗ್ಬಿಟ್ಟಿರುತ್ತೆ. ಮತ್ತು ಅದೇ ಚಿತ್ರಾನ್ನ ಪಲಾವು ಅದು ಇದೇ ಬಂದ್ಬಿಡುತ್ತೆ. ಸರಿ ಅಂದ್ಬಿಟ್ಟು ಮನೇಲಿ ಮಿಕ್ಕಿದ ಪಕ್ಕಿದ್ದು ಏನಿದೆ, ಜಾಸ್ತಿ ಎಲ್ಲ ಏನಿದೆ ಅದನ್ನೆಲ್ಲ ನೋಡಿಬಿಟ್ಟು ಒಟ್ಟಿನಲ್ಲಿ ಒಂದು ಡಿಸೈಡ್ ಮಾಡಿದೆ. ಇನ್ನು ರಾತ್ರಿ ನಾನು ಕಾಬೂಲ್ ಕಡಲೆಕಾಳನ್ನ ನೆನೆಹಾಕಿದ್ದೆ. ಮತ್ತು ಇನ್ನು ಸ್ವಲ್ಪ ಬಂದು ಗೋಬಿ ಕೂಡ ಇತ್ತು ಮನೆಯಲ್ಲಿ, ಕಾಲಿಫ್ಲವರ್ ಅಂತಾರಲ್ಲ ಅದು, ಅದು ಹಳೇದಾಗ್ಬಿಟ್ಟಿತ್ತು ಆಲ್ರೆಡಿ. ಅದು ಹಾಕ್ಬಿಟ್ಟು ಪುದೀನ ಸೊಪ್ಪು ಕೂಡ ಜಾಸ್ತಿ ಇತ್ತು ಅಂದ್ಬಿಟ್ಟು ಪುದೀನ ಸೊಪ್ಪು ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಪುದೀನ ಸೊಪ್ಪನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಒಂದು ಬಾತ್ ಮಾಡೋಕ್ಕೆ ರೆಡಿ ಆದೆ. ಕಾಬೂಲ್ ಕಡಲೆ ಮತ್ತು ಗೋಬಿ ಎಲ್ಲ ಹಾಕ್ಬಿಟ್ಟು ಫೈನಲಾಗಿ ಅದೆಲ್ಲ ಮಾಡಿ ಮಾಡಬೇಕಾದ್ರೆ ಇನ್ನು ಬುಜ್ಜು ಬಂದಳು. ಬುಜ್ಜು ಬಂದು ಅಲ್ಲಿ ನಮ್ಮ ಕಿಟಕಿಲಿ ಶ್ಯಾಡೋ ಬರ್ತಾ ಇರುತ್ತೆ ಬೆಳಗ್ಗೆನೆ, ಅಡುಗೆ ಮನೆಗೂ ಒಂಥರ ಬಿಸಿಲು ಚೆನ್ನಾಗಿ ಬರುತ್ತೆ. ಆ ಶ್ಯಾಡೋ ಒಳಗೆ ಅವಳು ನೆರಳಲ್ಲಿ ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಕೂಡ ಕೆಲಸ ಮಾಡ್ತಾಯಿದ್ದೆ. ರೆಡಿಯಾಗೆ ಅಂತ ನಾನೇ ಬಿಟ್ಟರೆ ಅವಳು ಒಂಥರ ಆಟ ಆಡ್ಕೊಂಡು ಕೂತ್ಕೋತಾಳೆ. ಇನ್ನು ನಾವು ಮಮ್ದಿರು ರೈಸ್ ಆಗೋ ತನಕನೂ ಅವರು ಮ ದಾರಿಗೆ ಬರಲ್ಲ ಅಂತ ಅಂತ ಕಾಣುತ್ತೆ. ಎಲ್ಲರ ಮನೇಲೂ ಈಗೇನಿಲ್ಲ, ನನ್ನ ಮನೇಲಿ ಈಗ ಗೊತ್ತಿಲ್ಲ ನನಗೂ. ಸರಿ ಅಂದ್ಬಿಟ್ಟು ಟಿಫನ್ ಮಾಡೋಕ್ಕೆ ರೆಡಿ ಆದೆ. ಇನ್ನು ಮರ್ತು ಹೋಗ್ತಾ ಇದ್ದೀನಿ, ಏನು ಮರೆತೆ ಏನು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಇನ್ನು ಇವಾಗ ಪುದೀನ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಕೊಂಡು ಇಕ್ಕಿದ್ದೀನಿ. ನೋಡಿದ್ರೆ ಅದೊಂದು ಕೆಲಸ ಮಾಡಿದ್ದೀನಿ. ಮಾಡಬೇಕು ಅಂದ್ಕೊಂಡಿದ್ದೆ ಬೇರೆ, ಮಾಡಿದ್ದೆ ಬೇರೆ. ಪುದೀನ ಬಾತ್ ಮಾಡೋಣ ಅಂತ ನಾನು ಹೋಗಿ ಜಾರಲ್ಲಿರೋದನ್ನ ರುಬ್ಬಿರೋದು ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಮಾಡಿದ್ದೀನಿ. ಥೋ ಎಂಥ ಕೆಲಸ ಆಯಿತು ಅಂದ್ಬಿಟ್ಟು ಮತ್ತೆ ಅದು ನನಗೆ ಬಿಟ್ಬಿಟ್ಟು ಇನ್ನು ನೈಟು ಸ್ವಲ್ಪ ಬ್ರೌನ್ ರೈಸ್ ಮಿಕ್ಕಿತ್ತು, ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಮೊಸರನ್ನಕ್ಕೆ ಗಂಜಿ ಅನ್ನೋ ಥರ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಧ್ಯಾಹ್ನ ಊಟಕ್ಕೆ ತುಂಬ ಅಂದರೆ ತುಂಬ ಹೆಲ್ತಿ ಫುಡ್ ಅಂತ ಹೇಳ್ಬೋದು. ಇನ್ನು ನನ್ನ ಟಿಫನ್ ಬಂದು ಓಟ್ಸು. ನಾನು ಇದಕ್ಕೆ ಅಡ್ಜಸ್ಟ್ ಆಗಿರೋದ್ರಿಂದ ಅದನ್ನೇ ತಿಂತೀನಿ. ನಿಮಗೆ ಓಟ್ಸ್ ಅಡ್ಜಸ್ಟ್ ಆಗಿಲ್ಲ ಅಂದರೆ ನೀವು ಮನೇಲೇ ಮಾಡಿರೋಂತಹ ಟಿಫನ್ನೇ ತಿನ್ಬೋದು. ಆ ಟಿಫನ್ ಜೊತೆ ನೀವು ಸ್ವಲ್ಪ ಸಲಾಡು, ಫ್ರೂಟ್ ಸಲಾಡ್ ಆದರೂ ಇಟ್ಕೋಬೋದು, ಈ ಥರ ಮೊಟ್ಟೆ ಆದರೂ ಇಟ್ಕೊಂಡು ತಿನ್ಬೋದು. ಅಷ್ಟರಲ್ಲಿ ಒಂದು ಪಾರ್ಸಲ್ ಬಂತು. ಈ ಪಾರ್ಸಲ್ ಏನು ಅಂತ ನೋಡೋಣ ಅನ್ನೋದಾದರೆ ನೋಡಿ, ಇದನ್ನು ಯಾವ ರೀತಿ ಏನು ಎತ್ತ ಅಂತ ನಾನು ಎಫ್ ಬಿ ವಿಡಿಯೋದಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ರಿವ್ಯೂನ ಮಾಡ್ತೀನಿ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವ ಅಂತ ನೋಡಿಕೊಂಡು ಇನ್ನು ಫಸ್ಟ್ ಸ್ನ್ಯಾಕ್ಸ್ ಬಂದು ವಾಟ್ರ್ ಮೆಲೂನ್ ತಿಂದೆ.
ನನ್ನ ಸ್ನ್ಯಾಕ್ಸು ಮತ್ತು ಏನು ಯಾವ ಥರ ನಂದು ಡಯಟು ಎಲ್ಲ ಇರುತ್ತೆ ಅಂದ್ಬಿಟ್ಟು ನೀನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರತಿ ಸಲಿನೂ ನೋಡ್ತಾ ಇರ್ತೀರ ನನ್ನ ವೀಡಿಯೋದಲ್ಲಿ. ಇನ್ನು ಮಧ್ಯಾಹ್ನ ಊಟ ಕೂಡ ರೆಡಿ ಮಾಡಿಕೊಂಡೆ. ನನ್ನ ಫುಡ್ ಪ್ಲೇಟ್ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಸೆಕೆಂಡ್ ಸ್ನ್ಯಾಕ್ಸ್ ಬಂದು ನಾನು ಕಾಫಿ ಕುಡಿತಾ ಇದ್ದೀನಿ, ಮೀನ್ಸ್ ಬ್ಲ್ಯಾಕ್ ಕಾಫಿ. ಅದನ್ನು ಕುಡಿಯೋ ಅಷ್ಟರಲ್ಲಿ ಮಗಳು ಕೂಡ ಬಂದಳು.
ಮಾ, ಮೋತಿ ಲಡ್ಡು ಎಲ್ಲಿಟ್ಟಿದ್ಯಾ? ನಾನು ತಿನ್ಬೇಕು, ಕೊಡು, ಈಗಲೇ ಬೇಕು ನನಗೆ, ಕೊಡಲೇಬೇಕು ಅಷ್ಟೇ.
ಯಾವ ಮೂತಿಲಾಡೆ?
Homework cancel.
Okay,
YouTube ಹತ್ರ ಬಂತು.
ಅದಕ್ಕೆ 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 ಏನು
ಅದಕ್ಕೆ ಅದಕ್ಕೇ ಮೋತಿ ಲಾಡು ತಿಂತೀನಿ.
ಮೋತಿಲಾಡು? ಅದು ಮೋತಿಲಾಡು ಕಣೆ.
I don't want this.
ಹ್ಞೂ, ಹೋಗಿ ತೊಳಿ. Without phone, without phone
ನಾನು ಫೋನ್ ನೋಡಲ್ಲ, ಹಾಡು ಕೇಳಿಸ್ಕೊತೀನಿ ಅಷ್ಟೇ.
ಸರಿ, ವಿತೌಟ್ ಲಿಸನಿಂಗ್.
ಇಲ್ಲ ಪ್ಲೀಸ್ ಅಮ್ಮ, ಬೇಗ ಮಾಡು.
ಏಯ್, ಒಳ್ಳೆ ಕಾಫಿ ಟೀ ಕುಡ್ದು ಕುಡಿಲಿಲ್ಲ ಅಂದರೆ ಟೆನ್ಷನ್ ಮಾಡ್ಕೋತಾರಲ್ಲ, ಹಂಗ ಆಡ್ತಾವಳು ಇವಳು. ನಮ್ಮ ಮನೆಯಲ್ಲಿ ನೋಡ್ರಪ್ಪ ಇವಳು ಯಾವ ಥರ ಹುಡುಗಿ. ಪಾತ್ರೆ ತೊಳಿತೀನಮ್ಮ ಅಂತ ಕೂತವಳು ಆಗ್ಲಿಂದ. ಪಾತ್ರೆ ಇಲ್ಲ ಕಣೆ ಅಂದ್ರು. ಪಾತ್ರೆ ಹಾಕಾದ್ರೂ ಕೊಡ್ಬೇಕಂತೆ ಪಾತ್ರೆ ತೊಳೆಯೋಕೆ. ಎಂತ ಹುಡುಗಿ. ಲೇ ಮಗ, ಆ ಮೂಲಿಗೆ ಯಾಕೆ ಹೋಗಿದ್ಯಾ?
ನೋಡು, ಪಾತ್ರೆ ತೊಳೆಯಲ್ಲ.
ಬೇಗ ಬೇಗ ತಿನ್ನೋ, ಪಾತ್ರೆ ಬೇಕಂತೆ ಅವಳಿಗೆ ತೊಳೆಯೋಕೆ.
ಅಮ್ಮ, ನನ್ನ ಲಂಚ್ ಬ್ಯಾಗ್ ಮತ್ತೆ ನಿನ್ನ ಲಂಚ್ ಬ್ಯಾಗ್ ಅಲ್ಲಿ ಒಂದು ಎರಡು ಅಲ್ಲ ಮೂರು ಟಿಫನ್ ಬಾಕ್ಸ್ ಕೂಡ ಅವಲ್ಲ, ಹೋಗು ತೊಳ್ಕ.
ಹ್ಞೂ, ತೊಳ್ಕ ಅಲ್ಲ ತೊಳೆಯನು.
ನನ್ನ ಮೂರಿಲ್ಲ, ಬರೀ ಎರಡೇ ಇರೋದು.
ಹಾ
ಹ್ಞೂ, ಜಾಸ್ತಿ ಬೇಕಂತೆ, ಅದ್ರ ತುಂಬ ಲಾಟ್ ಬೇಕಂತೆ ಅವಳಿಗೆ ಪಾತ್ರೆ ತೊಳೆಯೋಕೆ.
ಲೈ, ನಾನು ಎರಡು ಬಾಕ್ಸ್ ಕಣೆ ತಗೊಂಡೋಗಿದ್ದು.
ಈಗ ಎಲ್ಲಿಂದ ಮಾಡದೇ ಇರೋವು ಇಲ್ಲದೆ ಇರೋ ಪಾತ್ರೆಗಳ್ನ ಕೊಡೋಣ ಇವಳಿಗೆ.
ನಾನು ಒಂದು
ತೊಳೆದಿರೋ ಪಾತ್ರೆನ ಕೊಡು.
ಯಾವ ಅಮ್ಮ ಅದೇ ಹೇಳ್ತೈತಮ್ಮ, ಓದ್ತೀನಮ್ಮ.
ಸರಿ ಹೋಗಿ ತೊಳಿ, ವಿತೌಟ್ ಲಿಸನಿಂಗ್ ಫೋನ್.
ಹಾ ಅಮ್ಮ, ಪ್ಲೀಸ್ ಅಮ್ಮ.
ನೋಡ್ರಪ್ಪ, ಯಾರ ಮನೇಲಾದ್ರೂ ಈ ಥರ ಇದ್ದಾರ ಪ್ರತಿಭೆಗಳು? ನಮ್ಮನೆ ಪಾತ್ರೆ ಕೊಡಮ್ಮ, ಪಾತ್ರೆ ತೊಳಿತೀನಿ ಅಂತ ಅವಳೆ.
ಪಾತ್ರೆ ತೊಳಿ, ನಾನು ಪಾತ್ರೆ ತೊಳೆಯೋದು
ಲೇ, ಒಂದು ಕೆಲಸ ಮಾಡೆ, ಕೆಲಸ ಕೊಟ್ಬಿಡ್ತೀನಿ, ಓಕೆನಾ? ಯಾರ್ಯಾರ ಮನೇಲಿ ಪಾತ್ರೆ ಲಾಟ್ ಲಾಟ್ ಬಿದ್ದಿರ್ತವೆ ಅವ್ರ ಮನೆಗೆ
ನಾನು ಅವ್ರು ಬೇರೆ ಮನೆಗೆ ನಾನು ಮುಟ್ಟೋದೇ ಇಲ್ಲ. ಮುಟ್ಟೋದು ನಂಗೆ ಬೇಕಾಗಿಲ್ಲ ಅದು.
ಕಾಸಾದರೂ ಸಿಗುತ್ತೆ. ಸರಿ, ಕ್ಯಾನ್ಸಲ್, ಯಾರ ಮನೆಗೂ ಕರಿಬೇಡಿ, ನಮ್ಮ ಮನೇದು ಮಾತ್ರ ತೊಳಿತಾಳಂತೆ. ಲೇದ್ ಓದ್ಕಳೆ ಅಂದರೆ ಪಾತ್ರೆ ತೊಳಿಬೇಕು ಅಂತ ಓಡ್ತಾವಳೆ ಇವಳು.
ಹ್ಞೂ ಹಾಂ, ಟೆನ್ ಮಿನಿಟ್ಸ್ ಪಾತ್ರೆ ತೊಳೆಯೋದು
ಟೆನ್ ಮಿನಿಟ್ಸ್ ಅಷ್ಟೇ. ಹ್ಞೂ, ಮತ್ತೆ ಎಷ್ಟೊತ್ತು ಬೇಕು?
ಗೊತ್ತು. ಒಟ್ನಲ್ಲಿ ಬೇಗ, ಒಟ್ನಲ್ಲಿ ಬೇಗ ಮಾಡಿ.
ಆ ಈಗ ಚೆನ್ನಾಗಾಯ್ತು. ಆ ಟೈಮ್ ಹೇಳು ನನಗೆ.
ಅದು ಗೊತ್ತಾಗಲ್ಲ.
ಇಲ್ಲ ಇಲ್ಲ, ಹೇಳೋದ್ರೆ ನಾನು ಬಿಡ್ತೀನಿ, ಇಲ್ಲಾಂದ್ರಿಲ್ಲ. ಆಂಟಿಗೆ ಹೇಳ್ಬಿಟ್ಟು ಒಂದು ಅಡುಗೆ ಮನೆಗೆ ಡೋರ್ ಹಾಕಿಸ್ಕೊಂತೀನಿ. ಹೇಳು ಬೇಗ, ಟೈಮ್ ಹೇಳು. ಆಲೇ ಹಿಡ್ಕ.
ಫೋನ್ ಇದೆ ಟೈಮ್ ನೋಡಬೇಕು.
ಹಾಂ, ಓಕೆ, ಹೇಳು ಟೈಮ್.
ಈಗ ಟ್ವೆಂಟಿ ಸಿಕ್ಸ್
ಓಕೆ,
ಫಿಫ್ಟಿ.
ತರ್ಟಿಗೆ.
ಹಾಂ, ತರ್ಟಿ ಹೋಯಿತು. ಸೆವೆನ್ ಟ್ವೆಂಟಿ ಸಿಕ್ಸ್ ಈಗ
ಹ್ಞೂ, ಓಕೆ.
ನೋಡಿ.
ಯಾವಾಗ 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 ಮುಗಿಸ್ತೀಯ?
ಫಿಫ್ಟಿ.
ಫಿಫ್ಟೀನಾ? ಅಂದ್ರೆ ಅಲ್ಲಿಗೆ ಇನ್ನೂ ಟ್ವೆಂಟಿ ಮಿನಿಟ್ಸ್ ಬೇಕಾ ನಿನಗೆ?
ಟ್ವೆಂಟಿ ಮಿನಿಟ್ಸಲ್ಲಿ ಇಲ್ಲದೆ ಇರೋ ಪಾತ್ರೆಗಳ್ನ ಕೂಡ ಹಾಕೊಂಡು ಪಾತ್ರೆ ತೊಳಿತಾಳಂತೆ. ಸರಿ ಹೋಗು. ಫೋನು ಇಲ್ಲ ಅಂದ್ರೆ ಆಗಲ್ಲ. ಒಳ್ಳೆ ಗಂಡನ ಹಿಡ್ಕೊಂಡಂಗೆ ಹಿಡ್ಕೊಂಡವಳ ಫೋನ್ನ. ಕೆಲಸ ಮಾಡ್ಬೇಕಾರೆಲ್ಲ ಇರಬೇಕದು.
ನಾನು ನಾನು ಯಾವಾಗಲೂ ಹಿಡ್ಕೊಳಲ್ಲ.
ಪಾತ್ರೆ ತೊಳಿಬೇಕಾದ್ರೆ ಎಲ್ಲ ಟೈಮಲ್ಲೂ ಇರುತ್ತೆ.
ಪಾತ್ರೆ ತೊಳಿಬೇಕಾದ್ರೆ ಮಾತ್ರ ಇಡ್ಬೇಕಾಗುತ್ತೆ.
ನೀನು ನೀನು ಮಾಡೋದೇ ಅದೊಂದು ಕೆಲಸ.
ಹ್ಞೂ, ಅದಕ್ಕೆ ಅದೊಂದು ಕೆಲಸಕ್ಕೆ ಅದನ್ನ ಬೇಕೇ ಬೇಕು.
ಹಾಂ, ಅದು ನೆಪ. ನೀನು ಈ ಪಾತ್ರೆ ತೊಳೆಯೋಕೆ ಗೊತ್ತು.
ನಾನೇನು ಹೇಳ್ದೆ, ಅದೊಂದಕ್ಕೋಸ್ಕರನೇ ಮಾಡ್ತಾ ಇದ್ದೆ.
ಮಿಕ್ಕಿ ಟೈಮಲ್ಲಿ ಮಿಕ್ಕಿ ಟೈಮಲ್ಲಿ ಕೊಡಲ್ವಲ್ಲ, ಅದೊಂದಕ್ಕಾದ್ರೂ ಹೋಗಿ ಕೇಳ್ಬಿಡೋಣ ಅಂತ.
ನಾನು ಮಿಕ್ಕಿ ಟೈಮಲ್ಲಿ ಫೋನ್ ನೋಡ್ತೀನಿ, ಸಾಂಗ್ ಕೇಳಲ್ಲ. ನಾನು ಸಾಂಗ್ ಕೇಳೋಕೆ ಪಾತ್ರೆ ತೊಳಿ.
ಇವ್ರ ಜೊತೆ ಆಟ ಪಾಠ ಎಲ್ಲ ಮುಗಿಸ್ಕೊಂಡು ಇನ್ನು ಅವಳಿಗೆ ಓದಿಸೋದು ಇತ್ತು. ಓದಿಸೋದು ಇನ್ನೇನು ಎಕ್ಸಾಮ್ ಕೂಡ ಹತ್ರ ಬಂತಲ್ಲ, ಅದೆಲ್ಲ ಮುಗಿಸ್ಕೊಂಡು ಇವತ್ತಿನ ದಿನನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ thank you so much.